ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ರ? ನಾನು ಸೂಪರ್ ಇದ್ದೀನಿ. ಇವತ್ತು ವ್ಲಾಗ್ ಇವಾಗ ಶುರು ಮಾಡಿದೆ. ನಾನು ನಿಮ್ಮ Ganavi Vijay. ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಿಗ್ಗೆನೆ ಶುರು ಮಾಡ್ಬೇಕಾಯ್ತು. ಆದ್ರೆ ಏನ್ ಮಾಡೋದು, ನಮ್ಮನೆಯವರು ಹೊರ್ಗಡೆ ಯಾವುದೋ ನಾಮಕರಣಕ್ಕೆ ಹೋಗಿದ್ರು ಗೈಸ್. ನಮ್ಮನ್ನೆಲ್ಲ ಬಿಟ್ಟು ಅವ್ರೊಬ್ರೇನೆ ಸಿಹಿ ಊಟ ತಿನ್ಕೊಂಡ್ ಬಂದಿದ್ದಾರೆ. ನಮಗೆ ಚಿಕನ್ ಊಟ ಆಗ್ಬಿಟ್ಟು ನಾವೇನು ಹೋಗಿಲ್ಲ, ನಾವು ಕರೆದಿಲ್ಲ.
ಬರ್ದಿದ್ದ?
ಇಲ್ಲ, ಸುಮ್ಮನೆ ಹೇಳ್ದೆ. ಅದಕ್ಕೋಸ್ಕರ ಬೆಳಗ್ಗೆ ಅವರು ಬೆಳಗ್ಗೆನೇ ಇದ್ರು, ನೈಟ್ ಡ್ಯೂಟಿ ಮಾಡಿ ಮುಗಿಸ್ಕೊಂಡು ಮಲಗಿದ್ರು. ಮಧ್ಯಾಹ್ನ ಎದ್ದು ಮತ್ತೇನೆ ತಿಂಡಿ ತಿಂಡಿ 11 ಗಂಟೆಗೆ ಮತ್ತೇನೆ ಮಧ್ಯಾಹ್ನ ಅಲ್ಲಿ ಊಟಕ್ಕೆ ಹೋಗಿದ್ರು. ಅದರಿಂದ ವಿಡಿಯೋ ಶುರು ಮಾಡೋಕ್ಕಾಗಿರ್ಲಿಲ್ಲ. ಆದ್ರೂ ಒಂದು ಕ್ವಶನ್ ಕೇಳಿ, ಕ್ವಶನ್ ಎಲ್ಲರೂ ಕಮೆಂಟ್ ಹಾಕಿರೋ ಕಮೆಂಟ್ಗೆ ರಿಪ್ಲೈ ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಅದನ್ನ ಹೋಗಿ ನೋಡಿಲ್ಲ ಅಂದ್ರೆ ನೋಡ್ಕೊ ಬನ್ನಿ.
ಒಂದಿನ ರಜಾ ಮಾಡಬಾರ್ದು ಅಂತ ಸಂಡೇನು ಚಿಕ್ಕದಾಗೆ 1,000 ಜನ ನೋಡಿದ್ರು ಪರವಾಗಿಲ್ಲ ಅಂತ ಮಾಡಿ ಹಾಕಿದ್ವಿ. ಸೊ ನಿನ್ನೆ ವಿಡಿಯೋ ಯಾರು ನೋಡಿಲ್ಲ ನೋಡಿ ಪ್ಲೀಸ್.
ಅದರಿಂದ ನಾನು ನನ್ನ ವ್ಲಾಗ ಇವಾಗ ಶುರು ಮಾಡಿದ್ದೀನಿ ಗೈಸ್. ಅಲ್ಲ ಮಗ್ನೆ, ಆಯ್ ಮಾಡು. ಯಾರಿಷ್ಟ? Thank you ಮಗ್ನೆ.
ಹೊಡಿತೀನಿ ಖುಷಿ.
ಕಿಸಿ ಕೊಡಮ್ಮ.
ಖುಷಿ, ಯಾರಿಷ್ಟ?
ಲವ್ you ಹೇಳು ಅಮ್ಮಂಗೆ. ಟೂ ಅನ್ಬೇಕು.
ನಿಂಗೆ ಯಾರಿಷ್ಟ?
ಟೂ. ಎಲ್ಲರೂ ಹೇಗಿದ್ರ ಅನ್ನು? ಆಟ ಮಾಡ್ತೀರಾ ಅನ್ನು? ಆಟ ಮಾಡ್ತೀರಾ ಅನ್ನು? ರೆಡಿ, ಇಲ್ಲ ಇಲ್ಲ ಇಲ್ಲ. ಆಟ ಮಾಡ್ತೀರಾ ಅನ್ನು? ಒದೆ ಅನ್ನು. ಆಟ ಮಾಡ್ಬೇಡಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ನೋಡ್ಕೊಳ್ಳಿ. ನನ್ನಂಗೆ ನಮ್ಮ ಅಪ್ಪನ್ ಚೆನ್ನಾಗಿ ನೋಡ್ಕೊತೀನಿ ನಾನು. ನೋಡ್ಕೊತೀಯಾ? ಯಾರನ್ನ, ಅಪ್ಪನ ಅಮ್ಮನ? I love you. ನನ್ನ ನೋಡ್ಕೊತಾನಂತೆ ನನ್ ಮಗ. ಹಾಲ್ ಹಾಲ್ ಬೇಕಂತೆ ಗೈಸ್ ನಿನ್ಗೆ.
ಸರಿ, ಓಕೆ, ಕಾಯಿಸಿ, ಟೀ ಕಾಯಿಸ್ಬಿಟ್ಟು ಕೊಡಿ.
ಟೀ ಕಾಯಿಸ್ತಾ ಇದ್ದೀನಿ ಗೈಸ್. ನಾಳೆಯಿಂದ ಡೇಟ್ ಶುರು ಮಾಡೋಣ ಅಂದ್ರೆ ನಿಮ್ಗೆ ಹೇಳ್ತೀನಿ ಅಂದ್ರೆ ಡೇಟ್ ಶುರು ಮಾಡೋಣ ಅಂತ ನಮ್ಮನವರು ಒಂದು ಫೋಟೋ ಏನೋ ಕಳ್ಸಿದ್ರು. ಅದು ನೋಡ್ಬಿಟ್ಟು ಅನ್ಸ್ಬಿಟ್ಟೈತೆ, ಪಕ್ಕ ನಾಳೆಯಿಂದ ಡೇಟ್ ಶುರು ಮಾಡ್ಬೇಕು, ಸಣ್ಣ ಆಗ್ಲೇಬೇಕು ಅಂದ್ಬಿಟ್ಟು. ಆ ಫೋಟೋ ಏನೋ ಕಳ್ಸಿರೋದಿದ್ರೆ ಹಾಕ್ತೀನಿ ಗೈಸ್. ಯಶು ಹೆಸರು ರಾಧಿಕಾ ಮೇಡಮ್ನ ಎತ್ಕೊಂಡಿರೋದು. ಅದ್ರಲ್ಲಿ ಏನೋ ಟ್ರೋಲರ್ಸ್ ಇದ್ದರು, ಏನೋ ಏನೋ ಟಾಟ್ ಹಾಕ್ಬಿಟ್ಟು ಹಾಕಿರೋದನ್ನ ನನಗೆ ಕಳಿಸಿದ್ರು. ಅದಕ್ಕೋಸ್ಕರ ನನಗೆ ಅದನ್ನ ನೋಡ್ಬಿಟ್ಟು ನನಗೆ ಕಳಿಸಿದ್ದಾರೆ, ಹೆಂಗಿದಾರೆ ಬೇಕು ಬೇಕು ಅಂತ. ಅದಕ್ಕೋಸ್ಕರ ಅದು ಆ ಫೋಟೋ ಕಳ್ಸಿರೋದಕ್ಕೋಸ್ಕರನಾರ ನಾಳೆಯಿಂದ ಡಯಟ್ ಮಾಡಿ
3 ತಿಂಗಳು ಟೈಮ್ ಕೊಡ್ತೀನಿ ನಿನಗೆ, ಕೇವಲ 5 ಕೆಜಿ ಸಣ್ಣ ಆಗು.
ಆಯ್ತು, ನೋಡೋಣ. ನಾಳೆಯಿಂದ ಒಂದೇ ಒಂದು ಪಿನ್ ಪಾಯಿಂಟ್ ಶುಗರು, ಹೊರ್ಗಡೆ ಏನಂತಾರಲ್ಲ food,
Food, oil food,
oil food ಅದೆಲ್ಲ ತಿನ್ನೋದ್ ಬಿಟ್ಬಿಡೋಣ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ ಗೈಸ್.
ನಿಮಗೆ ಮಾತ್ರ, ನಮಗಲ್ಲ, ನಮ್ಮನ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ.
ಇಲ್ಲ ಇಲ್ಲ ಇಲ್ಲ, ನಾನಿಲ್ಲ ಅಂದ್ರೆ ಅವ್ರಿಗೂ ಇಲ್ಲ ಗೈಸ್.
ನಾನು ಸಣ್ಣ ಇದ್ದೀನಿ ಇವಾಗಲೇ, ನಾನು ಹೊರಗಡೆ ತಂದು ನಿನ್ನ ಮುಂದೆ ತಿನ್ಬೋದು.
ಇದೆಲ್ಲ ಟೂ ಮಚ್ ಮಧು, ಇದೆಲ್ಲ ಚೆನ್ನಾಗಿರಲ್ಲ.
ಅದನ್ನೇ ಆ ಕ್ರೇವಿಂಗ್ಸ್ ಹೆಂಗ್ ತೊಡ್ಕೋತಿ ಅನ್ನೋದು ನಾನು ನೋಡಬೇಕು.
ಆಯ್ತು, ಓಕೆ, ಮಾಡೋಣ.
ಹ್ಞೂ ಹ್ಞೂ
ಇದು ನಮ್ಮನೆಯವರು ನನಗೆ ರಾತ್ರಿ ಕಳಿಸಿ ಚಾಲೆಂಜ್.
3 ತಿಂಗಳು ಕೊಡ್ತಿರೋ ಚಾಲೆಂಜ್ 5 kg ಅಷ್ಟು, 5 kg just 5 kg. ಆವಾಗ
ಅದಕ್ಕೆ ಡೈಲಿ ಎದ್ದು ಎಕ್ಸಸೈಸು, ವಾಕಿಂಗು ಎಲ್ಲ ಬಿಟ್ಬಿಟ್ಟಿದ್ದೆ. ಆ ವಾಕಿಂಗ್ ಎಕ್ಸಸೈಸ್ ಮಾಡಿದಾಗ ಆರೋಗ್ಯನೂ ಚೆನ್ನಾಗಿತ್ತು ಗೈಸ್, ನಂದು ಆಕ್ಟಿವ್ ಆಗು ಇದ್ದೆ, ಎಲ್ಲ ಚೆನ್ನಾಗಿತ್ತು. ಯಾವಾಗ ಎಕ್ಸಸೈಸ್ ಮಾಡೋದು, ವಾಕಿಂಗ್ ಮಾಡೋದೆಲ್ಲ ಬಿಟ್ಬಿಟ್ಟೆ, ಅವಾಗಿಂದ ನನಗೆ ತಲೆ ಸುತ್ತು, ಹುಷಾರಿಲ್ದಂಗೆ ಆಗ್ತಾ ಇರೋದು, ಅದ್ರದ್ದೆಲ್ಲ ಶುರು ಆಗಿದೆ. ಅದಕ್ಕೋಸ್ಕರ ಇವಾಗ
ಇವಾಗ ಎಷ್ಟು kg ಇದ್ದೀರಾ ಅಂತ ಕಮೆಂಟ್ ಹಾಕ್ತೀರಾ? ಇವಾಗ ಕರೆಕ್ಟಾಗಿ 75 kg ಇದ್ದಾರೆ. ನಾನು
75 kg ಎಷ್ಟು ಗೊತ್ತಾ ಗೈಸ್? 69 kg ಆಗಿದ್ದೆ ಗೈಸ್. ವಾಕಿಂಗು, ಆಮೇಲೆ ಎಕ್ಸಸೈಸು, ಡಯಟ್ ಎಲ್ಲ ಮಾಡ್ಬೇಕಾದ್ರೆ 69 kg ಇದ್ದೆ.
ಏನು
ಇವಾಗ 75 kg ಆಗಿದ್ದೀನಿ. ಊರಿಗೆ ಹೋಗ್ಬಿಟ್ಟು ಬಂದು ಎಲ್ಲರೂ ಹೇಳ್ತಾರೆ ಗಂಡಂದಿರು, ರೀಲ್ಸ್ ಎಲ್ಲ ನೋಡ್ತಾ ಇರ್ತೀನಿ, ನಿಮ್ಮ ಅಪ್ಪ ಮನೇಲಿ 40 kg ಇದ್ದೆ, ನಮ್ಮ ಮನೆಗೆ ಬಂದ್ಮೇಲೆ 60 kg ಆದೆ ಅಂತ. 40 kg ಇದ್ದೆ ನಮ್ಮ ಅಪ್ಪ ಮನೇಲಿ ಇದ್ದಾಗ, ಅವಾಗ ಮದ್ವೆ ಹಾಕಿನ ಮೊದ್ಲು. ಆಮೇಲೆ ಮದ್ವೆ ಆದ್ಮೇಲೆ ಒಂದ್ 70, 80 ಆತರ, ಪ್ರೆಗ್ನೆಂಟ್ ಅಲ್ಲಲ್ವಾ, ಅವಾಗ ಜಾಸ್ತಿ ಆಗಿದ್ದೆ. ಆದ್ರೆ ನಮ್ಮ ಮನೆಯವ್ರು ಹೇಳ್ತಿದ್ರು ಯಾವಾಗ್ಲೂನು. ಈ ಸತಿ ಏನಾಗ್ಬಿಟ್ಟಿದೆ, ಇಲ್ಲೇ ಕೆಳಗಡೆ 69 kg ಇದ್ದೆ, ಇಲ್ಲಿ ಅಲ್ಗ್ ಹೋಗ್ಬಿಟ್ಟು 75 kg ಆಗ್ಬಿಟ್ಟು ಬಂದಿದ್ದೀನಿ ಅಪ್ಪನ ಮನೆಗೆ ಹೋಗಿ.
ಏನಿಲ್ಲ, ಇಲ್ಲಿ ಡಯಟ್ ಮಾಡ್ತಿದ್ಲು, ಸಡನ್ ಆಗಿ ಬಿಟ್ಲಲ್ಲ, ಅದು ಸಡನ್ ಆಗಿ ಜಾಸ್ತಿ ಆಗೋಯ್ತು ಅಷ್ಟೇ.
ಒಡಲ್ ಅಲ್ಲಿ ಚೆನ್ನಾಗಿ ಗೈಸ್, ನಾನು ಏನು ಕೆಲಸ ಮಾಡ್ತಿದ್ರಲ್ಲ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಗಂಡನ ಮನೇಲಿ ಅಂದ್ಮೇಲೆ ಪಾತ್ರೆ ತೊಳಿ, ಅಡ್ಗೆ ಮಾಡು, ಕಸ ಗುಡ್ಸು, ಮಕ್ಳುದು ತೊಳಿ, ಅಲ್ಲೆಲ್ಲ ಅಮ್ಮನ್ನೇ ಮಾಡೋರು. ಇಲ್ಲ ಹಂಗಲ್ಲ, ನಾನೇ ಮಾಡು, ನಾನೇ ತಿನ್ನು. ಅಯ್ಯೋ, ಯಾರು ತಿನ್ನೋದು ತಿನ್ನಕೊಂಡು ಒಂದ್ ಟೈಮ್ ಇರಲ್ಲ, ಹಂಗಾಗ್ಬಿಡುತ್ತೆ. ಏನ್ ಮಾಡ್ಬಿಡ್ತೀನಿ ಅಂದ್ರೆ ಅವ್ರ ಜೊತೆ ಕೂತ್ಕೊಂಡು ತಿನ್ಬಿಡ್ತೀನಿ ನನ್ನ ಮಕ್ಳ ಜೊತೆನೆ. ಇವ್ನು ಎದ್ಕೊಂಡಿರೋದಕ್ಕೆ ನನ್ ನಿಜವಾಗ್ಲೂ ಇಷ್ಟು ಬೇವತ್ತಿರಲ್ಲ ಗೈಸ್ ಅಲ್ಲಿ ಊರಲ್ಲಿ. ಇಲ್ಲಿ ನೋಡಿ, ಯಪ್ಪ, ಕುಂಕುಮನ ಹರಿತಾ ಇರುತ್ತೆ. ಕುಂಕುಮ ಹಾಕೊಂಡಿದ್ದೀನಿ ನಮ್ಮದು.
ಇಲ್ಲ, ಕಪ್ಪು ಕಪ್ಪು ಹಾಕೊಂಡಿದ್ದೀವಿ. ಸರಿ, ಓಕೆ, ಟೀ ಕೊಡಿ, ನಮ್ದು ಸೀದೋಗುತ್ತಲ್ಲಿ.
ನಾನು ಹಣೆ ಬಟ್ಟೆ ಎಲ್ಲೋ ಬಿದ್ದೋಗಿದ್ದೆ ಗೈಸ್. ಆಮೇಲೆ ಮುಸ್ಲಿಮ್ಸ ನೀವು ಹಣೆಗೆ ಹಾಕೊಂಡಿಲ್ಲ ಅಂತ ಕಮೆಂಟ್ ಹಾಕ್ಬಿಡಿ. ಇವಾಗ ಜಸ್ಟ್ ಬಿದ್ದೋಗೈತೆ.
ಇವಾಗ ತಾನೇ ಇತ್ತಲ್ಲೇ.
ಹ್ಞೂ, ಇವಾಗ ಬಿದ್ದೋಗೈತೆ, ಹಾಕೋತೀನಿ ಇವಾಗ. ಏನು ಗೊತ್ತಾ ಗೈಸ್, ನಮ್ಮನೆಯವರು ಟೀ ಮಾಡತ್ತೀನಿ ಅಂತ ಏನೋ ಹೇಳ್ತಿದ್ರು. ಅದಕ್ಕೆ ಮಾಡ್ಕೊಂಡು ಕುಡೀರಿ, ನಮಗೆ ಇವತ್ತು ಲಾಸ್ಟ್ ಡೇ ಅಲ್ವಾ. ಅಂದ್ರೆ ಲಾಸ್ಟ್ ಡೇ ಅಂದರೆ ಏನಕ್ಕೆ ಲಾಸ್ಟ್ ಡೇ ಅಂತ ಹೇಳ್ತೀನಿ ಅಂದರೆ, ನಾಳೆಯಿಂದ ಡಯಟು, ಏನೂ ತಿನ್ನೋಕೆ ಬಿಡಲ್ಲ. ಏನೋ ಏನು ಅಂದರೆ ಏನೂ ತಿನ್ನೋಕ್ಕಾಗಲ್ಲ, ನಾನು ತಿನ್ನಲ್ಲ. ಅದು ತಿನ್ನಬೇಕು ಅಂತ ಅನ್ಸಿದ್ರು ತಿನ್ನಕ್ಕೆ ಹೋಗಲ್ಲ.
ಅದಕ್ಕೆ ಹೇಳ್ತಾ ಇದ್ದೀನಿ, ಪಿಜ್ಜಾ ತರಿಸ್ಕೊಡಿ. ನನ್ನ ಮಗನೂ ಕೇಳ್ತಿದ್ದ ಅವಾಗ್ಲಿಂದನೂ, ಅದಕ್ಕೋಸ್ಕರ ಪಿಜ್ಜಾ ತರಿಸ್ಕೊಡಿ ಅಂತ ಹೇಳ್ತಾ ಇದ್ದೀನಿ. ಇವರು ನಾನು ಟೀ ಮಾಡ್ಕೋತೀನಿ, ಟೀ ಮಾಡಿಕೊಡು ನೀನು, ನನಗೆ ಪಿಜ್ಜಾ ತರಿಸ್ಕೊಡ್ತೀನಿ ಅಂದ್ಬಿಟ್ಟು ಇವರೇನೇ ಹಾಲು ಹಾಕಿ, ಟೀ ಪುಡಿ ಹಾಕಿ, ಸಕ್ಕರೆ ಹಾಕಿ ಬಂದಿದ್ದಾರೆ ಗೈಸ್. ಇಲ್ಲಿ ನನ್ನ ಚಿಕ್ಕ ಮಗ ದೊಡ್ಡ ಮಗ ಬರೀತಿದ್ದಾನೆ, ಅಲ್ಲಿ ಚಿಕ್ಕ ಮಗ ಚಡ್ಡಿ ಹಿಡ್ಕೊಂಡು ಆಟ ಆಡ್ತಾ ಇದ್ದಾನೆ. ಇಲ್ಲಿ ನಮ್ಮ ನಿತು ಅಣ್ಣ ಫೋನ್ ನೋಡ್ತಾ ಇದ್ದಾರೆ.
You ಬರಿಲ್ಲ. U V.
ಇಲ್ಲಿ ಟೀ ಕಾಯ್ತಿದೆ. ನಿಮ್ಮ ಜೊತೆ ವಿಡಿಯೋದಲ್ಲಿ ಮಾತಾಡ್ಕೊಂಡು.
ವಿ you ಈ ತರ.
ಟೀ ಏನಿಲ್ಲ, ಚೆನ್ನಾಗೇ ಬಂದಿದ್ದೆ. ಅರೆ ತೋರ್ಸ್ತೀನಿ ಬ್ಯಾಕ್ ಕ್ಯಾಮ್ರಾದಿಂದ ಎಷ್ಟು ಒಬ್ರು ಟೀಗೆ ಎಷ್ಟು ಟೀ ಪುಡಿ ಹಾಕಿದ್ದಾರೆ ಅಂತ. ನೋಡಿ ಗೈಸ್, ಒಬ್ರಿಗೆ ಎಷ್ಟು ಟೀ ಪುಡಿ ಹಾಕಿದ್ದಾರೆ.
ವಿ
ಅದು ಕುಡಿಯೋಕ್ಕಾಯ್ತಾ ಇಲ್ಲ, ಹೆಂಗಾಗಿದೆ ಅಂದ್ರೆ ಯಪ್ಪ, ಅಷ್ಟು ಬೆಂದಿ ಟೀ ಪುಡಿ ಜಾಸ್ತಿ ಆಗಿ ಸಕ್ಕರೆ ಇಷ್ಟೇ ಇಷ್ಟು ಹಾಕೊಂಡಿದ್ದಾರೆ.
ಡಬ್ಲ್ಯೂ.
ಅದೇನು ಚೆನ್ನಾಗಿ ಬಂದಿಲ್ಲ.
ಅದು ಬೇಡ, ಅದು ಬೇಡ.
ಇವಾಗ ಮತ್ತೆ ನನಗೆ ಮುದು ಪ್ಲೀಸ್ ನೀನೇ ಮಾಡ್ಕೊಡೆ.
ಚೂರು ಹಾಲು ಹಾಕ್ಬಿಟ್ಟು ಬಿಸಿ ಮಾಡ್ಕೊಡೆ. ಏನು ಬೇಡ. ಓಹೋ, ಏನು ಮಾಡ ಅದನ್ನೇನು ಚೆಲ್ಬೇಡ.
ಹಂಗ ಹಾಲು ಹಾಕ್ಬಿಟ್ಟು ಮಾಡ್ಕೊಡೋಣ ಇವಾಗ.
ಹಾ, ಚೆಲ್ಬೇಡ ಅದನ್ನ.
ಬರೀ ಹಾಲು ಹಾಕ್ಬಿಟ್ಟು ಹಿಂಗ್ ಕೊಡೋದು.
ಬಿಸಿ ಮಾಡಮ್ಮ.
ಹ್ಮ್, ಅದು ನಾನೇ ತಾನೇ ಚೆಲ್ಬಿಟ್ಟು ಹೊಸದಾಗಿ ಮಾಡ್ತೀನಿ ಅಂತಲ್ಲ, ಅದನ್ನೇ ಸರಿ ಮಾಡ್ತೀನಿ ಅಂತ ನಾನು ಹೇಳಿದ್ದು.
ಮತ್ತೇನು ಅದನ್ನ ಚೆಲ್ಬಿಟ್ಟು ಹೊಸ್ದಾಗ್ ಮಾಡ್ತೀನಿ ಅಂದಲ್ಲ, ಬೇಡ ಆ ಥರ.
ನೋಡಿ ಗೈಸ್, ಇವ್ನು ನನಗೆ ಗುದ್ದುತ್ತವನೆ. ಏನಾ ಕೊಡ ಹೋಗು.
ವೈ.
ನೋಡಿ, ABCD ಎಳ್ಸ್ಕೊತಿದ್ದಾರೆ. ಇದನ್ನ ಎಷ್ಟು ಒಂದು 15 ದಿವಸ ಆಯ್ತಾ ನಾವು ಬಂದು ಊರಿಂದ. ಊರಲ್ಲಿದ್ದಾಗ ಹೇಳಿದ್ರೆ ಬರ್ದಿದ್ರೆ ನಾನು ಹೇಳ್ದಂಗೆ ಗೊತ್ತಾಗಿರೋದು. 15 ದಿವಸದಿಂದ ನಾನು ಒಂದು ದಿನ ಮಿಸ್ ಇಲ್ಲಲ್ಲೇ ಬರಿತಾನೆ ಇದ್ದಾನೆ, ಬರಿತಾನೆ ಇದ್ದಾನೆ, ಬರಿತಾನೆ ಇದ್ದಾನೆ.
ಬರೀ.
ಆದ್ರೆ ಹೇಳ್ಸ್ಕೊತಾನೆ ಇದ್ದಾನೆ, ಹೇಳ್ಸ್ಕೊತಾನೆ ಇದ್ದಾನೆ, ಇಲ್ಲೇನು ಇಲ್ಲೇನು ಅಂತ.
ಹಾ,
ಬ್ಯಾಡ್ ಬಾಯ್ ಆಗಿದ್ದಾನೆ ಅವ್ನ್ ದಿವಾ.
ಬರೀ ಅವೈ.
ABCD ಗೊತ್ತಿದ್ರು ನಾಟಕ ಆಡ್ತಾನೆ ಇನ್ನೊಂದು. ಇಲ್ಲಿ ಮುದ್ದು ಅವ್ನ್ ಚಿಕ್ಕ ವಯಸ್ಸಲ್ಲಿ ಇದ್ದಾಗ, ಚಿಕ್ಕ ವಯಸ್ಸು ಇವ್ನ್ ಇದಕ್ಕಿಂತ ಒಂದ್ ಅವಾಗ್ಲೇ ಚೆನ್ನಾಗಿ ಬರೀತಿದ್ದ.
ಇವಾಗ್ಲೂ ಬರುತ್ತೆ, ನಾಟಕ ಆಡ್ತಾವನೆ. ಬೆಲ್ಟ್ ಇಟ್ಕೊಂಡಿದ್ದೀನಿ, ಬಿಟ್ರೆ ಇವಾಗ ಬೆನ್ನಿಗೆ
ಕಿತ್ತಾಕ್ಬಿಟ್ಟಿರ. ಆಮೇಲೆ ನನ್ನ ತಮ್ಮಂದು ಬೆಲ್ಟು.
ನಗಾಡ್ತಾ ಇದೀಯಾ?
ನೋಡಿ ಗೈಸ್, ನಮ್ ಖುಷಿಲಿ ಹಾಲ್ ಕೊಡು ಹಾಲ್ ಕೊಡು ಅಂತ.
ಬರೀ ಹೊಟ್ಟೆನು.
ಸುಮ್ನೆ ನಾಟಕ ಗೈಸ್, ನಮ್ಮನವ್ರು ಹೊಡಿಯಲ್ಲ, ಸುಮ್ನೆ ವಿಡಿಯೋದಲ್ಲಿ ಆಕ್ಟ್ ಮಾಡ್ತಾವ್ರೆ. ಕೊಡಲ್ಲ ನಾನು ಅಲ್ಲ, ಹೋಯ್ತಾರ ಮನೆ ಬಿಟ್ಟಿ ನೀನು.
ಆ ಕಡೆ.
ನೋಡಿ ಗೈಸ್, ನನ್ನ ತಮ್ಮಂಗೆ ಕ್ಯಾಮ್ರಾ ವಿಡಿಯೋ ಅಂದ್ರೇನೆ ಅಯ್ಯೋ ಅಯ್ಯೋ ಅನ್ಕೋತಾನೆ ಗೈಸ್. ಏನಾರ ಮಾತಾಡ್ಬಿಟ್ರೆ ನೋಡಿ ಇವಾಗ ಓ ಸೀರೆ ರೇಗ್ಸಲ್ಲ ಬಾಕಿ ಟೈಮಲ್ಲಿ. ಇವಾಗ ತಾನೇ ನಾನು ಚೆನ್ನಾಗಿ ಕಾಣ್ತಿದ್ದೀನಿ ವಿಡಿಯೋದಲ್ಲಿ ಮುದ್ದು ಅಂತ ನಾನು ಕೇಳ್ತಿದ್ದೆ. ಅದಕ್ಕೆ ಒಂಚೂರು ಏನಂದ ಏನಂದ
ಹ್ಮ್.
ಪರವಾಗಿಲ್ಲ ಒಂಚೂರು ಅಂತ ಅಂತ ಹೇಳ್ತಿದ್ದಾನಲ್ಲೇ. ಎಂತ ಕಳ್ಳ. ಕಾಲ್ ನೋವು ಇದೆಯಾ? ನನಗೆ ನೋವಾಗ್ತಿತ್ತು ಗೈಸ್, ಇವ್ನು ನೋವೇ ಇಲ್ಲ ಅಂತ ಹೇಳ್ತಾನೆ. ನಾಳೆ ಎಲ್ಲ ಮುದ್ದು ಡ್ರೆಸ್ಸಿಂಗ್ಸ್ ಮಾಡಿಸ್ಕೊಬರಕ್ ಹೋಗೋದು. ಮುದ್ದು ನಂಗೆ ಕೂದಲು ಎಷ್ಟು ಉದ್ದ ಬೆಳ್ದೈತೆ ತೋರ್ಸ.
ಕಟ್ ಮಾಡಿಸ್ಬೇಕು ಅಂತಿದ್ದೀನಿ ಗೈಸ್. ಕಮೆಂಟ್ ಹಾಕಿ, ನೀವೇನಾದ್ರು ಕಟ್ ಮಾಡಿಸ್ಬೇಕು ಅಂದರೆ ಕಟ್. ಅಯ್ಯೋ,
ನಾನ್ ಕಟ್ ಮಾಡ್ಸಲ್ಲ ಗೈಸ್,
ನೀವು ಕಮೆಂಟ್ ಹಾಕಿದ್ರೆ ನಾನು ಮಾಡಿಸ್ತೀನಿ.
ಯಾವ್ದೇ ಕಾರಣಕ್ಕೂ ಮಾಡಲ್ಲ. ಅವ್ರು ಕಮೆಂಟ್ ಹಾಕಿದ್ರು ಮಾಡಲ್ಲ ನಾನು.
ಬಾಬ್ ಕಟಿಂಗ್, ಬಾಬ್ ಕಟಿಂಗ್. ನಂಗೆ ನೋಡ್ಬೇಕು ನಮ್ಮ ನವಿ ಹೆಂಗೆ ಕಾಣ್ತಾಳೆ.
ನಮ್ ಪೂಜೆ ಸಿಸ್ಟರ್ ಬೇಕಾದ್ ನೋಡು, ಪೂಜಾ ಸಿಸ್ಟರ್ ಹೇಳ್ತಾರೆ, ಕಟ್ ಮಾಡಿಸ್ಬೇಡಿ ಸಿಸ್ಟರ್.
ಪ್ಲೀಸ್ ಪ್ಲೀಸ್ ನಂಗೋಸ್ಕರ ಮಾಡಿಸು, ನೋಡ್ಬೇಕು ಹೆಂಗ್ ಕಾಣ್ತೀಯ ನೀನು ಅಂತ.
ಇಲ್ಲ ಇಲ್ಲ,
ಆ ಮೋಟದ ಕೂಡ್ಲಲ್ಲಿ ಚೆನ್ನಾಗಿ ಕಾಣ್ತೀಯ.
ಅಯ್ಯೋ ಎಲ್ಲಾರ್ಗು ಬೇಜಾರಾಗ್ಬಿಟ್ಟಿರುತ್ತೆ. ಫಸ್ಟ್ ಸಿಸ್ಟರ್ ಆ ಹುಡ್ಗಂಗ ಹಾಲು ಕೊಡಿ ಅನ್ಬೇಕು, ಹಂಗ ಹಾಲು ಅಮ್ಮ ಹಾಲು ಅಮ್ಮ ಅಂತ ಏನ್ ಆಡ್ತಾನೆ ಗೈಸ್.
ಇವ್ರಿಗೆ ABCD ಬರೆಯಕ್ ಬರಲ್ಲ, ಇವನ ಹೆಸರು ಮಾತ್ರ ಚೆನ್ನಾಗಿ ಬರೆಯಕ್ ಬರುತ್ತೆ. ದಿವಿ, ದಿವಿತ್ ಆದ್ಮೇಲೆ ಇನ್ನೇನು ಬರಿಬೇಕು ಈಗ ನೆಕ್ಸ್ಟು? ಹ್ಞೂ ಬರೀ ಅಪ್ಪನ ಹೆಸರು. ಆಯ್ತು ಬರೀ, ಬೇಗ ಬರೆದ್ಬಿಡು.
ಡೌ ಮಾಡ್ಬೇಡ ದಿವಿ ನೀನು.
ನಿಂಗೆ ಪಿಜ್ಜಾ ತರಿಸ್ಕೊಡ್ತೀನಿ. ನನ್ನ ಹೆಸರು ತಪ್ಪಿಲ್ದಂಗೆ ಬರೆದ್ರೆ ಪಿಜ್ಜಾ, ತಪ್ಪಾಗಂಗೆ ಬರೆದ್ರೆ ಪಿಜ್ಜಾ ಇಲ್ಲ, ಕ್ಯಾನ್ಸಲ್. ಓಕೆ, ನಾನು ಹೇಳ್ಕೊಡಲ್ಲ. ನಿನ್ಗೇನು ಗೊತ್ತಷ್ಟು ಬರೀ, ಎಷ್ಟು ಗೊತ್ತಷ್ಟು ಬರೀ.
ಎಷ್ಟ್ ಗೊತ್ತಷ್ಟು ಬರಿ. ಫಸ್ಟ್ ಅಪ್ಪನ ಹೆಸರಲ್ಲಿ ಏನ್ ಬರೆಯೋದ್ ನೋಡು, ನೆನ್ಸ್ಕೊಂಡ್ ಬರಿ. ಫಸ್ಟ್ ಅಪ್ಪನ ಹೆಸರಲ್ಲಿ ಏನ್ ಬರೀತಾರೆ?
ಗೊತ್ತಿಲ್ವಾ? ಬಿಡು ಹಂಗಾರೆ, ಕ್ಯಾನ್ಸಲ್
ಪಿಜ್ಜಾ ಕ್ಯಾನ್ಸಲ್ ಆಗುತ್ತೆ
ಬಿಡು. ಇವಾಗ ಹೆಂಗ್ ಬಂತು? ನಗಾಡ್ತೀಯ? ಕ್ಯಾನ್ಸಲ್ ಅಂತಿದ್ದಂಗೆ ಬಂತು. ಹಾ, ಅಲ್ಲಿ ಡಿ ಬರಿ, ಡಿ.
ಡಿ ಎಲ್ಲ ತಪ್ಪು ಹೇಳ್ತೈತೆ ಅಪ್ಪ.
ಎ ಬರಿ, ಎ.
ಆಹಾ, ತಪ್ಪು ತಪ್ಪೆ. ಏ ಅಲ್ಲ ಕಣವ, ದಿವಿ ತಪ್ಪು ಹೇಳ್ತೈತೆ ಅಪ್ಪ.
ಕೆ ಬರಿ, ಕೆ. ಎಸ್ ಬರಿ, ಎಸ್ ಎಸ್.
ಎ
ತಪ್ಪು ತಪ್ಪು ತಪ್ಪು, ಅಮ್ಮ ತಪ್ಪು ಹೇಳ್ಕೊಟ್ಲು. ಈಗ
ಎ ನಂಗ್ ಗೊತ್ತು.
ಎ ವೈ ಬರಿ.
ಎ.
ನನ್ನ ಹೆಸರು ಬರೆಯಕ್ ಬಂದಿಲ್ಲ ಅಂದ್ರೆ ಯಾಕೆ ಬರೆಯಕ್ ಹೋಯ್ತೀಯಾ? ವೈ ಬರಿ.
ಏನು ಗೊತ್ತಾ ಮುದ್ದು, ಫಸ್ಟ್ ಇದ್ರೆ ಎ ಬರಿ, ವೈ ಬರಿ, ಯು ಬರಿ, ಎಸ್ ಬರಿ ಅಂತ ಹೇಳಿದ್ರೆ ಬರೀತಿರ್ಲಿಲ್ಲ ಮುದ್ದು, ಗೊತ್ತೇ ಇರ್ಲಿಲ್ಲ ಅವಾಗ.
ಹ್ಮ್.
ಇವಾಗ ಮದ್ ಮಧ್ಯದಲ್ಲಿ ಯಾವ್ದೇ ಸ್ಪೆಲ್ಲಿಂಗ್ ಬರಿ ಅಂದ್ರೆ ಬರೀತಾನೆ ಇವಾಗ. ಗೊತ್ತಿರಕ್ಕೆ ತಾನೇ ABCD ಗೊತ್ತಿರೋದಕ್ಕೆ. ಎಷ್ಟು ನಾಟಕ ಆಡ್ತಾನೆ ನೋಡು.
ಅಲ್ಲ, ಒಯ್ಯಿನ ಏನ್ ಸಖತ್ತಾಗಿ ಬರ್ದ ಅಂತೀರ ಗೈಸ್. ಹಾ ಬರಿ,
ಮೂರ್ ಗಿಟ್ ಎಷ್ಟು ಮೂರೇ ಗಿಟ್ ಹಾಕವ್ನೆ.
ನಿಮ್ಮ ಅಮ್ಮನ ಹೆಸರು ಬರಿ, ನಿಮ್ಮ ಅಮ್ಮನ ಹೆಸರು ಬರಿ.
ಅಲ್ಲೇ ಬರ್ದ ನೋಡು ಅಜ್ಜಿ. ಕೊಡಲ್ಲ ಹೋಗಲ್ಲ, ಕೊಡಲ್ಲ.
ಇವಾಗ ಎ
ಹ್ಮ್.
ಎನ್ ನಾನು ಹೇಳ್ತೀನಿ ಬರ್ಬಿಡು. NAVI.
ಆ
Ganavi, NAVI.
ಹ್ಮ್.
Navi. N N ಬರಿ, ಮಕ ಬೇರೆ ನೋಡ್ತಾನೆ ಇಲ್ಲಿ. ಹಾ, ಎ. ಅಮ್ಮನ ಹೆಸರೇನು? Navi. VI.
Ganavi.
VI. V ಬರಿ, ವಿ ಬರ್ದ I ಬರಿ.
VI.
ಯಪ್ಪ, ಅಂತೂ ಇಂತೂ ಕೊಟ್ಲು ಕಣಗ, ಕೊಟ್ರು ಗೈಸ್.
ಏ ವೈ ಅಲ್ಲ, ವಿ.
6:30. ವಿ ಬರಿಯವ. ಆ ಹುಡುಗ ಪಾಪ ಇನ್ನೊಂದ್ ದಿನಕ್ಕೆ ಆಗಂಗೆ.
ಯಾರು ಈ ರೀತಿ ಯಾರು ಮಾಡಿರಲ್ಲ.
ಅಯ್ಯೋ ನೋಡಿ ಗೈಸ್, ಈ ಸೈಡಲ್ಲಿ ಲೋಟ ತೊಳೆದಿಲ್ಲ
ಅದು ಲೋಟ ತೊಳೆದಿದ್ದೀನಿ ಗೈಸ್, ಎರಡೆರಡು ಸಲ ಮಾಡೋದಲ್ಲ, ಅದು ಹಂಗಾಗೈತೆ ಅಷ್ಟೇನೆ.
ಪಾ.
ನಾನು ಯಾವ್ದು ಕ್ಲೀನೇ.
ಇದಕ್ಕೆ ಬಿಸ್ಕೆಟ್ ಕೊಡು. ಐ ಬರಿ.
ಚಸ್ಕ ಮಸ್ಕ 50-50.
ಯಾವ್ದೋ ಒಂದು ಕೊಡಮ್ಮ. ಏ, ಬೇಡ ಬೇಡ, ಸ್ವೀಟ್ ಬಿಸ್ಕೆಟ್ ಕೊಡು.
ಮಸ್ಕ ಚಸ್ಕ. ಯಾವ್ದು ಇಲ್ಲ ಸ್ವೀಟ್, ಅದೈತೆ.
Milky mist. ಖುಷಿ, ನಿನ್ ಬಿಸ್ಕೆಟ್ ನಾನು ತಿನ್ಕೋತೀನಿ.
ನಿಂಗೂ ಬೇಕಾ ದಿವಾ ಬಿಸ್ಕೆಟ್? ಪಿಜ್ಜಾ ತಿಂದು ಬಿಸ್ಕೆಟ್ ತಿಂತೀಯೋ? ಇವಾಗ ಬಿಸ್ಕೆಟ್ ಬೇಡ ಅಲ್ವಾ?
ಕೊಡಪ್ಪ, ತಿನ್ಬಿಟ್ಟು ಸಿಗ್ತೀವಿ ಗೈಸ್.
ನಮ್ಮನೆಯವರು ಪಿಜ್ಜಾ ಬುಕ್ ಮಾಡ್ತೀನಿ ಅಂತ ಬಂದವರು, ಯಪ್ಪ, ನನಗ್ ನಿಜವಾಗ್ಲೂ ತಲೆ ಕೆಟ್ಟೋಗೈತೆ. ನಮ್ ಖುಷಿಲ್ ಬಿದ್ದಿ ಹಠ ಮಾಡ್ತಿದ್ದಾನೆ. ಬ್ಯಾಡ್ ಬಾಯ್ ಅಂತ ಕಮೆಂಟ್ ಹಾಕಿ ಅವ್ನಿಗೆ ಎಲ್ಲಾರು. ಬ್ಯಾಡ್ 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 ಖುಷಿ ಬ್ಯಾಡ್. ನೋಡಿ, ಆಮೇಲೆ ಪಿಜ್ಜಾ ಮಾಡ್ತೀನಿ ಅನ್ಬಿಟ್ಟು ಹುಡ್ಕಿ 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 ಏನು ಅರ್ಧ ಗಂಟೆ ಅಲ್ಲ, ಒಂದ್ ಜಾಸ್ತಿನೇ 2 ಗಂಟೆ ಟೈಮ್ ಆಯ್ತು. ಓ, ಏನು ಮಾಡಿಲ್ಲ ಗೈಸ್, ಏನಿಲ್ಲ ಗೈಸ್.
ಏಯ್, ಇವ 6:45 ಬಂದಿದ್ವಳಿ.
ಎಷ್ಟು ಗೊತ್ತಾ, ನನ್ನ ಕರೆದ್ರು, ನಾನ್ ಬಂದೆ. ಮುದ್ದು ಇದನ್ನ ಮಾಡೋಣ ಅದ್ನ ಮಾಡೋಣ ಮುದ್ದು, 500 ರೂಪಾಯಿ ಆಗುತ್ತೆ ಕಣೆ, 1000 ರೂಪಾಯಿ ಆಗುತ್ತೆ ಕಣೆ, ದೊಡ್ಡದ್ ಮಾಡಿದ್ರೆ ದೊಡ್ಡದಾಗ್ ಬರುತ್ತೆ, 1000 ರೂಪಾಯಿ ಆಗುತ್ತೆ ಅಡಿಯ, ದೊಡ್ಡದಾಗ್ ಬರುತ್ತೆ ಅಂತ ಹೇಳಿದ್ರು. ಹ್ಞೂ ಆಯ್ತು ಮಾಡ್ರಿ ಅತ್ತಗೆ ಅಂತಂದೆ. ಆಮೇಲೆ ಚಿಕ್ಕದ್ ಮಾಡ್ತೀನಿ ಮುದ್ದು, ಅಷ್ಟೊಂದು ದುಡ್ಡು ಕೊಡ್ತು ತಿನ್ಬೇಕಾ ಮುದ್ದು ಅಂತ ಅಂದ್ರು. ಹ್ಞೂ ಆಯ್ತು ಚಿಕ್ಕದೇ ಮಾಡಿ. ಅದು ಬೇಡ ಕಣೆ, ಇನ್ನು ಚೆನ್ನಾಗಿರೋದಿರುತ್ತೆ, ಒಂದೇ ಒಂದ್ ಮಾಡ್ತೀನಿ, ಒಂದೇ ಒಂದ್ ತಿನ್ನೋಣ. ಹ್ಞೂ ಆಯ್ತು ಮುದ್ದು ಅಂದೆ. ಹ್ಞೂ ಆಮೇಲೆ ಮತ್ತೇನೆ ಮುದು ಚಾರ್ಜ್ ಜಾಸ್ತಿ ಮಾಡ್ತಾವ್ರೆ ಕಣೆ, ಒಂದು ಪಿಜ್ಜಾ ತಕೊಳಕ್ಕೆ ಒಂದು ಬರ್ಗರ್ ನೋಡೋಣ, ಬರ್ಗರ್ ಚೆನ್ನಾಗಿರುತ್ತೆ ಮುದ್ದು ಅಂದ್ರು. ಆಮೇಲೆ ನಾನು ಯಾವತ್ತೂ ಮೊಮೋಸ್ ಅಂತಾರಲ್ಲ ಅದನ್ನ ತಿಂದಿಲ್ಲ, ಯಾವತ್ತೂ ತಿಂದಿಲ್ಲ ಗೈಸ್, ಇದುವರೆಗೂ ಯಾವತ್ತೂ ತಿಂದಿಲ್ಲ ನಾನು. ಅದನ್ನ ಬುಕ್ ಮಾಡೋಣ ಕಣ್ರಿ ಅಂತ ಅಂದೆ. ಬೇಡ ಮುದ್ದು, ಚೆನ್ನಾಗೇ ಇರಲ್ಲ, ನಾನು ಒಂದ್ಸಲ ತಿಂದಿದ್ದೆ, ಬರೀ ಹಸಿ ಹಂಗೆ ಇರುತ್ತೆ ಅಂತ ಹೇಳಿದ್ರು.
ನಾನು ತಿಂದು ಚೆನ್ನಾಗಿ ಅನ್ಸಿಲ್ಲ ನನಗೆ, ನಿನಗೆ ಅನ್ಸ್ಬೋದೇನೋ.
ಅದಕ್ಕೆ ನಾನು ಏನ್ ಮಾಡ್ದೆ, ಬಿಡು ನನಗೆ ಚೆನ್ನಾಗಿ ತಿಂದೆ ಅಲ್ವಲ್ಲ, ಅದ್ ಹೆಂಗ್ ಚೆನ್ನಾಗ್ ಅನ್ಸುತ್ತೆ ನನಗೆ, ಒಂದ್ಸಲನೂ ತಿಂದೆ ಅಲ್ಲ ಗೈಸ್ ನಾನು ಇದುವರೆಗೂ. ಅದಕ್ಕೆ ಅದ್ ಕೊಡ್ಸಿ ಅಂದೆ. ಅದು ಬೇಡ ಮುದ್ದು, ಚೆನ್ನಾಗಿರಲ್ಲ ಅಂತ ಹೇಳಿದ್ರು. ನಮ್ಮ ಮಕ್ಳು ಅಲ್ಲಿ ಮಾತಾಡ್ತಾ ಇದಾರೆ ಗೈಸ್. ಆಮೇಲೆ ಮತ್ತೇನೆ ಇವಾಗ ಮಾಡ್ತೀನಿ ಮಾಡ್ತೀನಿ, ಪಿಜ್ಜಾ ಮಾಡ್ತೀನಿ, ಬರ್ಗರ್ ಮಾಡ್ತೀನಿ, ಮನೇಲೆ ಚಿಕನ್ ಸಾರ್ ಮಾಡಿ ತಿಂದ್ಬಿಟ್ಬಿಡ್ದಾಯ್ತು. ಅಷ್ಟು ಟೈಮ್ ತಾತಾ ಇದಾರೆ ಗೈಸ್. ಆಮೇಲೆ ಕೋಕ್ ಮಾಡ್ತೀನಿ ಅಂತ ಅಂದ್ರು. ಎಷ್ಟು ಕೋಕು? 69 ರೂಪಾಯಿ ಕೋಕು.
70 ರೂಪಾಯಿ.
ಹಾ, 70 ರೂಪಾಯಿ. ಇವಾಗ ಹಾ, ದಿವಂಗೊಂದು, ನಮ್ಮನೆಯವ್ರಿಗೊಂದು, ಖುಷಿಗೊಂದು, ನಮ್ ತಮ್ಮಂಗೊಂದು, ನನಗೊಂದು ಅಂದ್ರೆ 300 ರೂಪಾಯಿ ಆಗುತ್ತೆ, ಇಲ್ಲೇನೆ ಹೋಗ್ತಾವ.
ಅದು 200 ml. 2 ಲೀಟ್ರ್ 100 ರೂಪಾಯಿ ಸಿಗುತ್ತಿಲ್ಲ.
ಆ ತರ ಯೋಚನೆ ಮಾಡ್ತಾರೆ ಗೈಸ್. ಬುಕ್ ಮಾಡಿ ತರಿಸ್ತಾ ಇದ್ರೆ ಆ ತರ ಯೋಚನೆ ಮಾಡ್ತಾರೆ. ಇದು ಹೊತ್ತದಲ್ಲಿ ನಮ್ಮ ಮನೇಲಿ ಎಲ್ಲೂನು ಪಿಜ್ಜಾ ಅಂಗಡಿ ಇಲ್ವಾ ನಮ್ಮನೆ ಹತ್ರ ಅಂತ ಅದು ಬೇರೆ ಯೋಚನೆ ಮಾಡ್ತಾರ. ಇಲ್ಲೇ ಹೋಗಿ ತಗೊಬರ್ಬೋದಾಯ್ತಲ್ಲ ಅಂತ ಹುಡ್ಕಿ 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 ನೋಡಿ ಬರ್ಗರ್ ನೋಡ್ತಾ ಇದಾರೆ. ಮತ್ತೆ ಇದ್ ಮಾಡೋಣ ಅಂತ ಕೇಳ್ತಾರೆ, ಮಾಡೋದೇ ಇಲ್ಲ. ಹೋಗಿ ಗೈಸ್, ನನಗೂ ನೋಡಿ ನೋಡಿ ನೋಡಿ
ನನಗೆ ಇವಳು ಮೊಬೈಲಲ್ಲಿ ಸೆಟ್ ಆಯ್ತಲ್ಲ ಗೈಸ್, ನನ್ನ ಮೊಬೈಲ್ ಕೊಡಿ, ನಾನು ಮಾಡ್ತೀನಿ.
ಹೌದಾ? ಇದೇನ್ ಹೇಳಿದ್ರಲ್ಲ ನೋಡಿ ಇವಾಗ. ಇಷ್ಟೋ ಗಂಟೆ ಏನ್ ಮಾಡ್ತೀರಿ ಮತ್ತೆ?
ಅಯ್ಯೋ, ನನ್ನ ತಮ್ಮ ಟಿವಿ ನೋಡ್ತಾ ಇದ್ದಾನೆ ಗೈಸ್. ನಾನು ವಿಡಿಯೋ ಮಾಡೋಕ್ಕೋಸ್ಕರ ಸೌಂಡ್ ಮ್ಯೂಟ್ ಮಾಡ್ಕೊ ಅಂದಿದ್ದಕ್ಕೆ ಮ್ಯೂಟ್ ಮಾಡ್ಕೊಂಡಿದ್ದಾನೆ. ನನ್ನ ಪಾತ್ರೆಗಳಿದ್ದಾವೆ ಗೈಸ್, ಪಾತ್ರೆ ತೊಳೆದು ಬಿಟ್ಬಿಟ್ಟು ಅವ್ರ ಜೊತೆ ನೋಡ್ಕೊಂಡು ಕೂತಿದ್ದೆ. ಇವಾಗ ಪಾತ್ರೆಗಳು ಬೆಳ್ಕೋಬೇಕು. ಅಡುಗೆ ಮಾಡಿಲ್ಲ ಒಂಚೂರು, ಆಟ ಆಡ್ಕೊಂಡು ಕೂತಿದ್ದೀನಿ. ನಾನಂತೂ ಇವ್ರ ಜೊತೆ ಸೇರ್ಕೊಂಡಿದ್ದೆ. ನಮ್ಮನೆಯವರು ಟೀನ ಮತ್ತೆ ಮಾಡ್ಕೊಟ್ಟಿದ್ದೀನಿ, ಚೆನ್ನಾಗೈತೆ, ತುಂಬ ಇತ್ತಲ್ಲ ಜಾಸ್ತಿ ಆಯಿತು ಅಂತ ಅಂದ್ಬಿಟ್ಟು ಬಿಟ್ಟಿದ್ದಾರೆ ಇಲ್ಲೇನೆ. ನಮ್ಮ ದಿವಂಗೆ ಬರೆಯಕ್ಕೆ ಕೊಟ್ಟಿದ್ದಾರೆ, ಇನ್ನೊಂದ್ಸಲಿ ಬರೀಲಲ್ಲ ಇಲ್ಲಿ ಬಂದು ಬಿಸಾಕ್ಬಿಟ್ಟಿದೆ. ಅವ್ರ ಮಾಮನ್ ತೊಡೆ ಮೇಲೆ ಕೂತಿದ್ದಾನೆ. ಮಾಮನ್ ಕಾಲು ನೋವು ಮಾಡ್ಬಿಟ್ಟು ಆಮೇಲೆ ಏನಾರು ಮಾತಾಡ್ರೋ, ಆಯ್ ಮಾಡ್ರೋ ಮಾಮನೊಳಿಯನುವೆ.
ಆಯ್ ಮಾಡೆ.
ಇಲ್ಲಿ ಯಾರ ಅವ್ರೇನೋ ನಾಚ್ಕೊಳಕ್ಕೆ ಹುಡ್ಗಿ ಪಡ್ಗಿ, ಆ ಹುಡ್ಗಿ ನೋಡಕ್ಕೆ ನಾನು ಬಂದಿದೀವ ನಾವೇನಾರ? ಆ ಕತ್ ಬೋಗ್ಸ್ಕೊಂಡಿರೋ ನೋಡಿ ಗೈಸ್ ನನ್ನ ತಮ್ಮ. ಯಾರು ಹುಡ್ಗಿರ್ಗು ನಿಂಗ್ ನಾಚ್ ಆಯ್ ನೋಡೋ ನೋಡೋ, ನೀನ್ ಹಳ್ಳಿ ನೋಡೋ, ಒಂಚೂರು ನಾಚಿಕೆ ಇಲ್ಲ. ಎಲ್ಲ ಮೋಸ್ಟ್ಲಿ ಗೈಸ್ ಇವನ್ಗೆ ಯಾರೋ ಲವರ್ ಇರ್ಬೋದು ಗೈಸ್, ಅದಕ್ಕೋಸ್ಕರ ನಾಚ್ಕೋತ. ನಮ್ಮ ವಿಡಿಯೋಸ್ ಏನಾದ್ರು ನೋಡ್ತಾರಾ ಹೇಳು, ಎಡಿಟ್ ಮಾಡಿಬಿಟ್ಟು ಬಿಟ್ಬಿಡ್ತೀನಿ ಅವ್ರಿಗೇನೆ.
ಗುಡೋಗ್ತೀನಿ ಎಡಿಟ್ ಮಾಡೆ ನಾನು ಗುಡೋಗ್ತೀನಿ.
ಗುದ್ದೋಗ್ದ್ಯಾ ನೋಡಿ ಗೈಸ್, ನಮ್ಮನೆಯವ್ರು ನೋಡಿ ನೋಡಿ ಕಾಲ್ ಮೇಲೆ ಕಾಲ್ ಹಾಕೊಂಡೆಲ್ಲ ನೋಡಿ.
ಹೋಗಿ ನೀನು.
ನಮ್ಮನೆಯವ್ರು ಕೂದಲಿಲ್ಲ ಏನಿಲ್ಲ, ನನ್ನ ಡುಮಿ ಡುಮಿ ಅಂತ ಆಡ್ಕೋತಾರೆ ಗೈಸ್. ನಮ್ಮನೆಯವ್ರು ಹೆಂಗಿದ್ದಾರೆ ನೋಡಿ.
ನೀನ್ ಬೇಕಾದ್ರೆ ಸಣ್ಣ ಆಗ್ಬೋದು, ನಾನು ಕೂದಲು ಬರ್ಸ್ಕೊಳಕ್ ಆಗಲ್ಲ.
ಇವಾಗ ಯಾರೋ ಒಪ್ಕೊಂಡ್ರಲ್ಲ. ನಾ ನೋಡಿ, ಅಯ್ಯೋ ನಮ್ ಕನ್ನಡಿ ಗ್ಲಾಸ್ ಎಲ್ಲ ಒಂಥರ ಕಾಣಿಸ್ತೈತೆ.
ಒಂದು ವೆಡ್ಡಿಂಗ್ ಆನಿವರ್ಸರಿಗೆ ಒಂದು ಫೋನ್ ಆದ್ರು ಕೊಡ್ಸಿ, ಫೋನ್ ಹಾಳಾಗ್ಬಿಟ್ಟೈತೆ.
ಕೊಡ್ಸೋಣ ಅತಿ ಶೀಘ್ರದಲ್ಲಿ.
ಪ್ಲೀಸ್.
ಓಕೆ ಗೈಸ್, ನಮ್ಮಿಬ್ರು ಫೋನು ಹಾಳಾಗೈತೆ. ಆದ್ರೆ ನಮ್ದು ಫೇಸ್ಬುಕ್ ಅಮೌಂಟು, ಯೂಟ್ಯೂಬ್ ಅಮೌಂಟು ಎಲ್ಲ ಜಾಸ್ತಿ ಬರ್ತೈತೆ, ಕೂಡಿಕ್ತಾ ಇದೀವಿ ಸುಮ್ಮನೆ ಅಲ್ವಾ ಮಧು? ಮೊಬೈಲ್ ತಗೊಳಕ್ ಆಗಲ್ಲ ಗೈಸ್. ನಮ್ಮನೆಯವ್ರದ್ದು ಯಾವಾಗ ತಗೊಂಡಿದ್ದು ರೀ? ಆಗ್ಲೇ 4 ವರ್ಷ ಆಯ್ತು ಅನ್ಸುತ್ತೆ.
ನಾನು ಯೂಟ್ಯೂಬ್ ಶೂಟ್ ಮಾಡೋದು.
ಅವಾಗ ಈ ಸೈಡ್ ಬಟನ್ ಹೋಗಿದ್ದು, ಈ ರೀತಿಲಿ ಇದ್ದಿದ್ದು ಬಟನ್ ಹೋಗಿದೆ, ಸುಡುತ್ತೆ ಇವಾಗ್ಲೂ ಕೂಡ.
ಮುಟ್ಟರು
ಹಂಗಾದ್ರೂ ಅವ್ 4 ವರ್ಷದಿಂದನೂ ಇಲ್ಲಿವರೆಗೂ ಅದನ್ನೇ ಯೂಸ್ ಮಾಡ್ತಿದ್ದಾರೆ ಗೈಸ್, ತಗೊಂಡೇ ಇಲ್ಲ ಫೋನ್ನ. ನಾನೇನೆ ಅವು ತಗೊಂಡಾದ್ಮೇಲೆ 2 ಸಲ ಫೋನ್ ತಗೊಂಡಿದ್ದೀನಿ.
ತಗೋಬೇಕು ಅನ್ಕೊಂಡಿದೀವಿ ಇವಾಗ. ಯಾವ್ದು ತಗೊಳ್ಳಿ? ಸೆಕೆಂಡ್ ಹ್ಯಾಂಡ್ಲು ಐಫೋನ್ ತಗೊಳ್ಳ ಅಥವಾ ಮಾಮೂಲಿ ಬೇಸಿಕ್ ಇವನೇ ತಗೊಳ್ಳ ಯೋಚನೆ ಮಾಡ್ತಾ ಇದ್ದೀನಿ. ಒಂದು 25,000ದಲ್ಲಿ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ ಗೈಸ್. ಸೆಕೆಂಡ್ ಹ್ಯಾಂಡಲ್ 25,000ಕ್ಕೆ ಐಫೋನ್ ಸಿಗುತ್ತೆ, ಬಟ್ ಯೂಸ್ ಮಾಡಿರೋ ಫೋನ್ ತಗೊಳಕ್ ನನಗೆ ಇಷ್ಟ ಇಲ್ಲ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ. 25,000ಕ್ಕೆ ಮಾಮೂಲಿ ಇಂಥ ಬೇಸಿಕ್ ಸೆಟ್ ಚೆನ್ನಾಗಿ ಇದೇ 4 ವರ್ಷ ಬಂದೈತೆ, ಅವು ಬರ್ತವೆ ಅಂತ ನನ್ನ ಅನಿಸಿಕೆ. ಐಫೋನ್ ತಗೊಂಡ್ರೆ ವಿಡಿಯೋ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಅದು ಒಂದು ಅನಿಸಿಕೆ.
ಯೋಚನೆ ಮಾಡ್ತಾ ಇದ್ದೀನಿ, ನೋಡೋಣ. ನಮ್ಮ ದಸರಾ ಹೊತ್ತಿಗೆ ತಗೋಬೇಕು ಗೈಸ್. ಇವಾಗೆಲ್ಲ ಅಷ್ಟು ಅಲ್ಲಿ ತನಕ ಬರ್ತಡೆಗೂ ಮತ್ತು ದಸರಾ ಎರಡು ಒಟ್ಟಿಗೆ ಆಗುತ್ತಲ್ಲ, ದಸರಾ ಬೋನಸ್ ಬರುತ್ತಲ್ಲ, ಆ ಬೋನಸ್ ದುಡ್ಡು ತಗೊಳ್ಳೋಣ.
ಬರ್ತಡೆ ಅಷ್ಟೊತ್ತಿಗೆ ಬರ್ತಡೆ, ನಿನ್ ಬರ್ತಡೆ. ನಿನ್ ಬರ್ತಡೆಗೆ ಏನ್ ಬೇಕು ಅನ್ನೋದು ಐಫೋನಾ?
ಐಫೋನ್ ಗಿಫ್ಟ್ ಕೊಡ್ಸ್. Thank you, thank you so much. ಹಾಗೆ ನಮ್ಮ ವ್ಯೂವರ್ಸ್ ಯಾರ್ಯಾರು ನೋಡ್ತಾ ಇದ್ದಾರೆ ಗೈಸ್, ನೀವೆಲ್ಲ ಒಂದೊಂದು 100-100 ರೂಪಾಯಿ ಹಾಕಿ. 1,000 ಜನ ನೋಡ್ತೀರಲ್ವ, 100-100 ರೂಪಾಯಿ ಹಾಕಿದ್ರೆ ಎಷ್ಟಾಗುತ್ತೆ? 10 ಜನಕ್ಕೆ 1,000 ರೂಪಾಯಿ, 100 ಜನಕ್ಕೆ 10,000, 1,000 ಜನಕ್ಕೆ ಅವು 1 ಲಕ್ಷ ಆಗುತ್ತೆ. ಒಂದು ಪ್ರತಿಯೊಬ್ರು 100-100 ರೂಪಾಯಿ ಹಾಕಿದ್ರೆ ವಿಡಿಯೋ ನೋಡೋರು, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಅಷ್ಟು ಜನ ಹಾಕಿದ್ರೆ ಒಂದ್ ಮನೇಲಿ 4 ಜನ ಇರ್ತಾರೆ, 4 ಲಕ್ಷ ಆಗುತ್ತೆ ಒಂದು.
ಪ್ಲೀಸ್ ನಿನ್ ಕಾಲ್ ಕಟ್ಕೋತೀನಿ, ಅಂಥದ್ದೆಲ್ಲ ಯೋಚನೆ ಮಾಡಕ್ ಹೋಗ್ಬೇಡ. ಅರ್ಧಕ್ಕೆ ಅರ್ಧ ನಮ್ಮ ಫ್ಯಾಮಿಲಿ ಅವರೇ ನೋಡ್ತಾ ಇರ್ತಾರೆ ಗೈಸ್, ಅವರೆಲ್ಲ ದುಡ್ಡು ಹಾಕಲ್ಲ ಅನ್ನೋದು ನಂಗೆ ಗೊತ್ತು. ಹಾಕೋದು ಬೇಡ ಗೈಸ್, ನಾವು ಕಷ್ಟಪಟ್ಟು ದುಡ್ದು ನಾವು ತಿಂತೀವಿ, ಇದೇ ರೀತಿ ಲಾಗ್ ಮಾಡ್ಕೊಂಡು ತಿಂತೀವಿ.
ಅಲ್ಲ, ನೀವು ಮೊಬೈಲ್ ತಗೊಳಕ್ಕೆ ನಾವು ಕಾಸು ಹಾಕ್ಬೇಕಾ? ತಿರ್ಪೇಶ್ ಬಿಡಿ ಫಸ್ಟ್. ಇವಾಗ ತಿಂತ ಇದ್ರಲ್ಲಿ ತರ್ಸ್ಕೊಂಡು ಅದನ್ನ ಬಿಡಿ, ತಗೋಬಹುದು ಮೊಬೈಲ್. ಅವ್ರ ಮನ್ಸಲ್ಲಿ ಓಡ್ತಾ ಇರುತ್ತೆ.
ಏನು ಗೊತ್ತಾ ಗೈಸ್, ನಾವು ಇವಾಗ ಫೋನ್ ಒಳಕ್ ಅನ್ಬಿಟ್ಟು ನಾವು ತಿನ್ನೋದ್ ಬಿಟ್ಬಿಡಕ್ಕಾಗತ್ತಾ ಹೇಳು?
ಮಳೆ ಬರ್ತೈತಾ? ಬಿಡಕ್ಕಾಗಲ್ಲ, ಯಾವ್ದನ್ನು ಬಿಡಕ್ಕಾಗಲ್ಲ. ಹೊಟ್ಟೆ ಕೇಳುತ್ತೆ,
ನಾವು ಜೀವನ ಮಾಡೋದೇ ತಿನ್ನೋದಕ್ಕೆ ಉಣ್ಣೋಕೆ ಅಂತ ಅನ್ಬಿಟ್ಟು, ಅಂತದ್ರಲ್ಲಿ ತಿನ್ನೋದ್ ಬಿಟ್ಬಿಟ್ಟು ನಾವು ಫೋನ್ಗೆಲ್ಲ ಆಸೆ ಪಡ್ಕೊಂಡು, ಅಂದ್ರೆ ನಾವ್ ಏನಂದ್ರೆ ವಿಡಿಯೋ ಮಾಡಕ್ ಆಗುತ್ತಲ್ಲ ಅಂತ ಫೋನ್ ಮೇಲೆ ಆಸೆ ಅಷ್ಟೇ ಗೈಸ್.
ಬೀಳ್ತಿದ್ದೆ.
ನಮ್ಗೆ ನೋಡಕ್ಕೆ ಅಂತದ್ಕೆಲ್ಲ ಆಸೆ ಇಲ್ಲ, ಶೋಕಿ ಮಾಡೋದಕ್ಕಲ್ಲ, ವಿಡಿಯೋ ಮಾಡಕ್ ಚೆನ್ನಾಗ್ ಬರುತ್ತಲ್ಲ ಫೋನು ಐಫೋನ್ ಅಂತ ಅಷ್ಟೇನೆ.
ಇನ್ನೊಂದೇನು ಗೊತ್ತಾ ಗೈಸ್, ನಮ್ಗೆ ಪ್ರಮೋಷನ್ ಬರ್ತವೆ, ಬಟ್ ನಾವೇ ಮಾಡ್ತಾ ಇಲ್ಲ.
ನಮಗ್ ಭಯ ಗೈಸ್, ಏನಾರ ನಮ್ ಯೂಟ್ಯೂಬ್ ಚಾನಲ್ ಹೊಂಟೋಗ್ಬಿಡುತ್ತಾ ಅಂತ ಭಯ ಆಗುತ್ತೆ. ಅದಕ್ಕೋಸ್ಕರ ಅವ್ರಿಗೆ ಏನು
ಆಮೇಲೆ ಇನ್ನೊಂದು ಬೆಟ್ಟಿಂಗ್ ಆಪ್ಗಳು ಜಾಸ್ತಿ ಬರ್ತವೆ ಗೈಸ್. ಅವೆಲ್ಲ ಮಾಡಕ್ಕೆ ಇವಾಗಲೇ ಎಷ್ಟೊಂದ್ ಜನ ಬೈತಾರೆ ಬೆಟ್ಟಿಂಗ್ ಆಪ್ ಮಾಡಬೇಡಿ ಅಂತ. ಒಂದ್ ತಕ್ಕ ಮಟ್ಟಿಗೆ ಅಮೌಂಟ್ ಕೊಡ್ತಾರೆ, ಜಾಸ್ತಿ ಅಮೌಂಟ್ ಕೊಡ್ತಾರೆ.
ನನಗೆಲ್ಲ ಪ್ರಮೋಷನ್ ಮಾಡಕ್ ಇಷ್ಟ ಗೈಸ್, ಆದ್ರೆ ನಮ್ಮನೆಯವ್ರು ಏನಂದ್ರೆ ಭಯ ಪಡ್ತಾರೆ, ನಮ್ ಯೂಟ್ಯೂಬ್ ಹೋಗ್ಬಿಡುತ್ತೆ, ಆಮೇಲೆ ಅವ್ರಿಗೆ ಇಷ್ಟನೂ ಇಲ್ಲ.
ನನಗೆ ಇಷ್ಟ ಇಲ್ಲ.
ಅಂದ್ರೆ ನಮಗ್ ಅನುಕೂಲ ಆಗುತ್ತಲ್ಲ ಅಂದ್ಬಿಟ್ಟು ನಾವ್ ಮಾಡ್ತೀವಿ. ಅವ್ರು ಯೂಸ್ ಮಾಡೋದು ಅವ್ರ ಇಷ್ಟ, ಏನ್ ಗೊತ್ತಿಲ್ಲ. ನಾವ್ ಮಾತಾಡ್ಬೇಕಾ, ನಮ್ಮಿಂದ ಬೇರೆಯವ್ರು ಯೂಸ್ ಮಾಡ್ತಾರೆ ಮಾಡ್ಕೊಳ್ಳಿ, ಅದು ಅವ್ರ ತಪ್ಪು.
ನಮಗ್ ಬೇಕಾಗಿರೋಂಥ ನಮ್ ನದಿಗೆ ಡ್ರೆಸ್ ಬರುವಂಥದ್ದು, ಮನೆಗೆ ಐಟಮ್ಸ್ ಬರುವಂತ ಅಂಥವು ಪ್ರಮೋಷನ್ ಬರ್ತಾ ಇಲ್ಲ. ಈ ಬೆಟ್ಟಿಂಗ್ ಆ್ಯಪು, ಕೆಲವೊಂದು ಏನೇನೋ ಆಪು,
ನನಗೆ ಎಲ್ಲಾನು ಮಾಡಕ್ ಇಷ್ಟ ಗೈಸ್, ಆದ್ರೆ ನಮ್ಮನೆಯವರೇ ಬೇಡ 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 ಅಂತ ಅಂತಾರೆ.
ಕೆಲವೊಂದು ಪ್ರಾಡಕ್ಟು ನಮಗ್ ಬೇಕಾಗಿದ್ದು ಪ್ರಾಡಕ್ಟು ಅಂತ ತುಂಬಾ ಜಾಸ್ತಿ ಬರ್ತವೆ. ಫೇಸ್ಬುಕ್ ಇಂದ ತುಂಬಾ ಬರ್ತವೆ, ಎಷ್ಟೋ ಗೊತ್ತಾಗ ಗೈಸ್, ಒಂದು 30-40 ಅವೆ ಪ್ರಮೋಷನ್. ಅವೆಲ್ಲ ಮಾಡ್ಬಿಟ್ಟಿದ್ರೆ ಸುಮಾರು ದುಡ್ಡು ಬಂದ್ಬಿಟ್ಟಿರೋದು ನನಗೆ. ನಾನೇ ಇಂಟ್ರೆಸ್ಟ್ ಕೊಟ್ಟಿಲ್ಲ ಮಾಡಕ್ಕೆ, ಮಾಡ್ಬೇಕು.
ನಾನು ಹೇಳ್ತಾ ಇದ್ದೀನಿ ಮಾಡೋಣ ರೀ, ಅದ್ರಿಂದ ಫೇಸ್ಬುಕ್ ಅಲ್ಲಿ ಅವಾಗ ಬರ್ತಿತ್ತು 3 ತಿಂಗಳು ಅಷ್ಟೇನೆ ಗೈಸ್ ಬಂದಿದ್ದು, ಅದು 30,000ನೇ ಬರ್ತಿತ್ತು ಅನ್ಕೊಳ್ಳಿ. ಅಷ್ಟೇನೆ 3 ತಿಂಗಳು ಬಂದಿದ್ದು, ಆಮೇಲೆ ಇನ್ ಬರ್ತಾನೆ ಇಲ್ಲ. ಅದು 4 ತಿಂಗ್ಳಿಗೋ 5 ತಿಂಗ್ಳಿಗೋ ಬರ್ತೈತೆ. ಏನ್ ಮಾಡೋದು, ಬೇಜಾರಾಗುತ್ತೆ. ಅದೇ ನಮ್ ಫೇಸ್ಬುಕ್ ಯೂಟ್ಯೂಬ್ ಅಲ್ಲಿ ಏನಾರ ಒಂದೊಂದ್ ಲಕ್ಷ ಜನ ನೋಡ್ಬಿಟ್ಟಿದ್ರೆ ನಮ್ಮಂಗೆ ಯಾರು ಇರ್ತಿದ್ದಿಲ್ಲ ಅನ್ಸ ಹಂಗಿರೋದು.
ನಮ್ಮ ಫೇಸ್ಬುಕ್ ಅಲ್ಲಿ ನೋಡೋಷ್ಟು ಜನ ಯೂಟ್ಯೂಬ್ ಅಲ್ಲಿ ನೋಡಲ್ಲ. ಅದಕ್ಕೇನೆ ಇವಾಗ ಏನ್ ಗೊತ್ತಾ, ಇನ್ನೊಂದ್ ಚಾನಲ್ ಇದೆಯಲ್ಲ ಲೈವ್ ಆಗಿ ಇವಾಗ ಏನ್ ಟ್ರೆಂಡಿಂಗ್ ಅಲ್ಲಿ ಇರುತ್ತೆ ಆ ತರ ವಿಡಿಯೋಸ್ ಮಾಡಿದ್ರೆ ಓಡುತ್ತೆ,
ಬಿಗ್ ಬಾಸ್ ಬಗ್ಗೆ ಮಾತಾಡಿ ನೆಕ್ಸ್ಟ್ ಬಿಗ್ ಬಾಸ್ ಅದ್ರ ಬಗ್ಗೆ.
ಆ ತರ ಮಾಡಿದ್ರೆ ಓಡುತ್ತೆ ಗೈಸ್. ಅದನ್ನ ನಮಗೆ ಟೈಮ್ ಇರ್ಬೇಕಲ್ಲ. ಬಿಗ್ ಬಾಸ್ಗೆ 2 ತಿಂಗಳು ಕಂಟಿನ್ಯೂಸ್ ಆಗಿ ಮಾಡ್ಬೇಕು, ಅವಾಗ ವಿಡಿಯೋಸ್ ಚೆನ್ನಾಗಿ ಬರ್ತವೆ.
ಏನಾರು ಮಾಡ್ಬೇಕು ಗೈಸ್. ಆಮೇಲೆ ಇನ್ನೊಂದೇನಂದ್ರೆ, ನಮ್ಮನೇಲಿ ಏನಂದ್ರೆ ಯಾರೂನು ಸಪೋರ್ಟ್ ಇಲ್ಲ ಗೈಸ್. ನಮ್ ನಾಲ್ಕು ಜನ ನೋಡೋಕೆ ಜನಗಳಿಗೂ ಇಷ್ಟ ಆಗಲ್ಲ. ಏನ್ ಇವ್ರು ನಾಲ್ಕೇ ಜನಗಳಿದ್ರೇನೆ ಜನಗಳು ನೋಡೋದು. ನಾವೆಲ್ಲ ಮಾತಾಡ್ಬೇಕು, ಖುಷಿಯಾಗಿರ್ಬೇಕು, ಇಲ್ಲಾಂದ್ರೆ ಕಚ್ಚಾಡ್ತಾ ಇರ್ಬೇಕು ಅಂತದ್ ನೋಡಕ್ ಇಷ್ಟಪಡ್ತಾರೆ ಜನ, ಜಗಳ ಮಾಡೋದು.
ಓಕೆ ಬಿಡಿ ಗೈಸ್, ನಮ್ದು ಕಷ್ಟ ಇದ್ದಿದ್ದೆ, ನಾವು ಹೇಳ್ಕೋಬಾರ್ದು ಅನ್ಕೊಂತೀವಿ, ಆದ್ರೂ ಒಂದೊಂದು ಕಮೆಂಟ್ ಅಲ್ಲಿ ಹೇಳ್ಕೊಂಡ್ಬಿಟ್ಟಿರ್ತೀವಿ.
ಏನಂದ್ರೆ ತುಂಬಾನೇ ಇದೆ ಕಷ್ಟ.
ಏನಿಲ್ಲ, ಕಷ್ಟ.
ಇಲ್ಲ ಗೈಸ್, ತುಂಬಾನೇ ಕಷ್ಟ ಇದೆ. ಆದ್ರೆ ನಾವು ಯಾವ್ದನ್ನು ಯಾರ ಹತ್ರನೂ ಹೇಳ್ಕೊಂಡಿಲ್ಲ ಇದುವರೆಗೂ. ಹೇಳ್ಕೊಂಡಿರೋರು ಯಾರು ನಮಗೆ ಸಹಾಯ ಮಾಡಿಲ್ಲ ಗೈಸ್.
ಏನೋ ಮಗನೇ? ಓಕೆ ಗೈಸ್, ಆಮೇಲೆ ಸಿಗ್ತೀವಿ ನಿಮ್ಗೆ.
ಗೈಸ್, ಇನ್ಯಾವತ್ತೂ ಹೇಳ್ಕೊಳಲ್ಲ ನಮ್ಮನೆ ವಿಚಾರ ಏನೋ ಕಷ್ಟದ. ಖುಷಿಯಾಗಿರೋದನ್ನ ಯಾವಾಗ್ಲೂ ಹೇಳ್ಕೊತೀವಿ. ಸಾರಿ ಗೈಸ್, ನಿಮ್ಗೆ ಏನಾದ್ರು ನಮ್ಮ ಕಷ್ಟ ಕೇಳಿ ನಿಮಗೆ ಬೇಜಾರಾಗಿದ್ರೆ ಇನ್ನೊಂದ್ಸಲ ಆ ರೀತಿ ಹೇಳಲ್ಲ. ಫಸ್ಟಿಂದ ನಾನು ಖುಷಿಯಾಗಿ ಮಾತಾಡ್ಕೊ ಬಂದಿದ್ದೀನಿ ತಾನೆ, ಇವಾಗೆಲ್ಲೋ ಹೇಳಿದ್ದು. ಅದರಲ್ಲೂ ಪಿಜ್ಜಾ ತರ್ಸ್ಕೊಂಡು ತಿಂತಾ ಇದೀವಿ. ಏನ್ ನೋಡಿ, ನಮ್ದು ಕಷ್ಟ ಇರ್ಬೋದು, ಹಂಗೇನು ಖುಷಿನೂ ಐತೆ ಗೈಸ್ ನಮಗೆ.